ಚಿತ್ತಾಪುರ ತಾಲೂಕಿನ ಅಲ್ಲೂರು ಬಿನಲ್ಲಿ PDO ಅವರು ಏನಪ್ಪ ಅಂದರೆ ಅಮಾನತು ಆಗಿದ್ದಾರೆ. ನಾವು ಪ್ರಿಯಾಂಕ್ ಖರ್ಗೆ ಅವರ ಎದುರುಗಡೆ ಹೋರಾಟ ಮಾಡ್ತಕ್ಕಂಥ ದಿಕ್ಕಿನಲ್ಲಿ ನಮಗೆ ಮೊದಲನೇ ಜಯ ಸಿಕ್ಕಿದೆ. ಪ್ರಿಯಾಂಕ್ ಖರ್ಗೆ ಅವರು ತಮ್ಮ ಮತಕ್ಷೇತ್ರದಲ್ಲಿ ಏನು ನಡೆದಿದೆ, ಅನಾಹುತ ನಡೆದಿದೆ, ಅವ್ಯವಹಾರ ನಡೆದಿದೆ ನೋಡ್ಲಿಕ್ಕೆ ರೆಡಿ ಇಲ್ಲ. ಅದನ್ನು ಬಿಟ್ಟು ಒಂದು ದೇಶದ ರಾಷ್ಟ್ರದ ಬಗ್ಗೆ ಮಾತಾಡ್ತಾರೆ. ನಮ್ಮ ಜಿಲ್ಲೆಯಲ್ಲಿ ಮಾತಾಡ್ರಿ, ಜಿಲ್ಲಾದ ಬಗ್ಗೆ, ಡಿಪಾರ್ಟ್ಮೆಂಟ್ ಬಗ್ಗೆ ಮಾತಾಡ್ರಿ. ಡಿಪಾರ್ಟ್ಮೆಂಟ್ನಲ್ಲಿ ಅನ್ಎಜುಕೇಟೆಡ್ ಗ್ರಾಮ ಪಂಚಾಯತ್ ಮಾಡಿದ್ದಾರೆ. ಈ ಅನ್ಎಜುಕೇಟೆಡ್ ಗ್ರಾಮ ಪಂಚಾಯತ್ ಬಿಲ್ ತಂದು, Karnataka ಬಿಲ್ ತಂದು ಏನಪ್ಪ ಅಂತಂದ್ರೆ SLC minimum SLC ಇದ್ದರೆ ಗ್ರಾಮ ಪಂಚಾಯತ್ ಮೆಂಬರ್ ಮಾಡಿದರೆ ಸರಿಯಾಗಿ ನಡ್ಸ್ಕೊಂಡು ಹೋಗ್ತಾರೆ. ನೀನು ದಲಿತರು, ನಾನು ದಲಿತರು, ದಲಿತರೇ ಅನ್ಎಜುಕೇಟೆಡ್ ಭಾಳ ಜನ ಇದ್ದಾರೆ, ಅವರಿಗೆ ಮೋಸ ಆಗ್ತಾ ಇದೆ. ಮೈನಾರಿಟಿ, ದಲಿತರು, ಬ್ಯಾಕ್ಲಾಗ್. ನಮ್ಮ ಪ್ರಿಯಾಂಕ ಖರ್ಗೆ ಇವ್ರನ್ನ ದಲಿತರಾಗಿ ಏನು ಕೆಲಸ ಮಾಡಿಲ್ಲ, ಏನು ಮಾಡ್ತೀರಿ? ಅಮೆಂಡ್ಮೆಂಟ್ ತೊಗೊಂಡು ಬರ್ತಕ್ಕಂಥ ಚುನಾವಣೆಯಲ್ಲಿ ಮಿನಿಮಮ್ SLC pass ಆದ್ರೆ ನಿಲ್ಲಿಸಿ, ಅನ್ಎಜುಕೇಟೆಡ್ ಯಾರು ನಿಲ್ಲಿಸಿ? ಅದರಿಂದ ನಮಗೆ ಲಾಸ್ ಆಗ್ತಾ ಇದೆ. ನೀವೊಬ್ಬರು ಮ್ಯಾಲೆ ಕೂತ್ಕೊಂತ ಕೆಳಗಿನ ದಲಿತರು ನೋಡಲ್ಲ, ಯಾರು ನೀವು ನೋಡಲ್ಲ, ಯಾರು ನೋಡ್ತಾರೆ? ಗ್ರಾಮ ಪಂಚಾಯತ್ ಇಲಾಖೆ ತಮ್ಮ ವೃತ್ತಿದಲ್ಲಿದೆ, ನಾವು ಮಾಡ್ತಕ್ಕಂಥ ಇರ್ತೇವೆ. ಇದನ್ನು ಸರಿಯಾಗಿ ನಿರ್ವಹಿಸ್ಕೊಂಡು ಅಮೆಂಡ್ಮೆಂಟ್ ತರಬೇಕನ್ನೋ ಮಾತನ್ನು ಹೇಳ್ತಾ, ಇದು ಅವ್ಯವಹಾರ ಆಗ್ತಾ ಇದೆ ಭಾಳಷ್ಟು. ಇನ್ನೂ ಏನಪ್ಪ ಅಂತಂದರೆ ಗ್ರಾಮ ಪಂಚಾಯತ್ ಭಾಳ ಅವ್ಯವಹಾರ ಆಗ್ತದೆ. ಮುಂದಿನ ದಿನಗಳಲ್ಲಿ ಏನಪ್ಪ ಅಂದರೆ ನಾವು ಸ್ಪಷ್ಟವಾಗಿ ಮುಂದೆ ಕೆಲಸನ ಮಾಡ್ತೇವೆ. ಇನ್ನೊಂದು ಒಳ ಮೀಸಲಾತಿನಲ್ಲಿ ಒಂದು ವಾದ ಏನು ಮಾಡ್ತಾ ಇದ್ದಾರೆ, ಟಚಬಲ್ ಅನ್ಟಚಬಲ್, ಪುರುಷರು ಅನ್ಟಚಬಲ್, ಇದನ್ನು ಮಾಡಬಾರ್ದು. ನಾವೆಲ್ಲ ಟಚಬಲ್ ಇದ್ದೀವಿ, ಅನ್ಟಚಬಲ್ ಕಾಲ ಹೋಯ್ತು ಈಗ. ಇದನ್ನು ಕೂಡ ನಾನು ಖಂಡಿಸ್ತಾ ಇದ್ದೀನಿ. ನಾನು ಹೇಳಿದ್ದೀನಿ, ಅದನ್ನು ಮಾಡಬಾರ್ದು, ಇದು ಇಮ್ಮಿಡಿಯೇಟ್ ಆಗಿ ಬಿಡಬೇಕು. ಮತ್ತು ಮತ್ತೊಂದು ದಿನಗಳಲ್ಲಿ ಇಮ್ಮಿಡಿಯೇಟ್ ಆಗಿ ಸರ್ಕಾರ ಎಚ್ಚೆತ್ತುಕೊಂಡು ಇದನ್ನು ಪರ್ಸೆಂಟೇಜ್ ಸಹ ಮಾಡಿದೆ. ನಮಗೂ ಸಂತೋಷ, ನಿಮಗೂ ಸಂತೋಷ, ನಮಸ್ಕಾರ. ಒಳ ಮೀಸಲಾತಿಯಲ್ಲಿ ನಾಗಮೋಹನ್ ದಾಸ್ ರಿಪೋರ್ಟ್ನಲ್ಲಿ ಬಂಜಾರ ಸಮಾಜ, ಕೊರಚ ಕೊರ್ಮ ಸಮಾಜಕ್ಕೆ ಭಾಳ ಅನ್ಯಾಯ ಆಗಿದೆ. ನಾವು ಲಂಬಾಣಿ ಸಮಾಜದವರು ನಾಗಮೋಹನ್ ದಾಸ್ ರಿಪೋರ್ಟ್ನಲ್ಲಿ 14 ಲಕ್ಷ ಪಾಪ್ಯುಲೇಷನ್ ಅಂತ ತೋರಿಸಿದ್ದೀವಿ, ಇದು ತಪ್ಪಾಗಿದೆ. ನಮ್ಮ ಜನ ಲಂಬಾಣಿ ಸಮಾಜ ಜನರು ಇವರು ವಲಸೆ ಹೋಗ್ತಾರೆ, ಬಾಂಬೆ, ಪೂನಾ, ಗೋವಾ, ಮಹಾರಾಷ್ಟ್ರ, ಹೈದರಾಬಾದ್ ವಲಸೆ ಹೋಗ್ತಾರೆ. ವಲಸೆ ಹೋಗ್ತಕ್ಕಂಥ ಸಂದರ್ಭದಲ್ಲಿ ತಾವು ಮಾಡಿದ್ವಿ, ಜನಗಣತಿ ಸರಿಯಾಗಿ ಆಗಿಲ್ಲ. ಇದರಲ್ಲಿ ನಮ್ಮ ಅನ್ಸೋ ಮಟ್ಟಿಗೆ ನಾವು 14 ಲಕ್ಷ ತಾವು ತೋರಿಸಿದ್ವಿ, ನಾವು 20 ಲಕ್ಷ ಪಾಪ್ಯುಲೇಷನ್, 20 ಲಕ್ಷ ಮೇಲೆ ಇದೆ, ಸರಿಯಾಗಿ ಆಗಿಲ್ಲ, ಸರಿಯಾದ ನ್ಯಾಯ ನಮಗೆ ಸಿಕ್ಕಿಲ್ಲ. ಮತ್ತು ತಾವು 59 ಜಾತಿಗಳನ್ನು ನಮ್ಮ ಗುಂಪಿನಲ್ಲಿ ಸೇರಿಸಿ 5 ಮಾಡಿದ್ರಿ, ಇದು ಕೂಡ ಅನ್ಯಾಯ ಇದೆ. 5 ಮಾಡೋದ್ ಬದಲಾಗಿ 6 ಮಾಡಿ ನಾವು ಒಪ್ಕೊಳ್ತೇವೆ, 5 ನಮಗೆ ಒಪ್ಪಿಗೆ ಇಲ್ಲ. ಯಾಕಂತ ಹೇಳಿದ್ರೆ ಬೇರೆ 59 ಸಮಾಜದವರು ಸೇರಿಸಿದಂಥ ನಾವು ಎಷ್ಟು ಅದರಲ್ಲಿ ಹಂಚಿ ಹೋಗ್ತೇವೆ, ನಮಗೆ ಸರಿಯಾದ ಸಮಾಜ ಸಿಗಲ್ಲ. ಆದ್ದರಿಂದ ಬರ್ತಕ್ಕಂಥ 10ನೇ ತಾರೀಕು ದಿವಸ ಬಂಜಾರ ಸಮಾಜ ಕಡೆಯಿಂದ Karnataka ರಾಜ್ಯದ ಎಲ್ಲ ಮೂಲೆ ಮೂಲೆಗಳಿಂದ ಬಂಜಾರ ಸಮಾಜದವರು ಫ್ರೀಡಂ ಪಾರ್ಕ್ ಬೆಂಗಳೂರಿನಲ್ಲಿ ಒಂದು ದಿವಸ ಸಾಂಕೇತಿಕ ಧರಣಿ ಸತ್ಯಾಗ್ರಹವನ್ನು 10ನೇ ತಾರೀಕು ನಾವು ಇಟ್ಕೊಂಡಿದ್ದೇವೆ. ಇದರಿಂದ ನಾವೆಲ್ಲ ಬಂಜಾರ ಸಮಾಜ ಮನವಿ ಮಾಡಿ ಮಾಡ್ಕೊತಾ ಇದ್ದೇವೆ. 10ನೇ ತಾರೀಕು ಬೆಂಗಳೂರಿಗೆಲ್ಲ ಬರಬೇಕು, ಬೆಂಗಳೂರು ಚಲೋ ಚಳವಳಿಯನ್ನು ಮಾಡ್ತಾಯಿದ್ವಿ, ಬರಬೇಕಂತ ನಾವು ಒಂದು ರಿಕ್ವೆಸ್ಟ್ ಮಾಡ್ಕೊಂಡು ಕೇಳ್ಕೊಂಡಿದ್ದೇವೆ. ಇದರಲ್ಲಿ ಇನ್ನೂ BJP ಸರ್ಕಾರ ಇದ್ದಾಗ ನಮ್ಗೆ 4.5 ಕೊಟ್ಟಿದ್ರು. ಯಾರು ಮಧುಸ್ವಾಮಿ ಸಬ್ ಕಮಿಟಿನಲ್ಲಿ ಬೊಮ್ಮಾಯಿ ಸರ್ಕಾರ ಇದ್ದಾಗ 4.5 ಕೊಟ್ಟ ನಂತರ ನೀವು 59 ಸೇರಿಸಿ 5 ಮಾಡಿದ್ರಿ, ನೀವು ನಾವು ಅನ್ಯಾಯ ಮಾಡ್ತಾ ಇದ್ದೀರಿ. ಆವಾಗ ಚುನಾವಣೆ ಸಂದರ್ಭದಲ್ಲಿ ಏನಂದ್ರಿ ನೀವು? BJP ಹಟಾವ್, ತಾಂಡಾ ಬಚಾವ್ BJP ಹಟಾವ್, ತಾಂಡಾ ಬಚಾವ್ BJP ಹಟಾವ್ ಸ್ಲೋಗನ್ ಮಾಡಿ ಎಲ್ಲ ಓಟ್ ನೀವು ಹಾಕೊಂಡು ಹೋಗ್ಬಿಟ್ಟು ಕಾಂಗ್ರೆಸ್ನವರು 35 MLAಗಳು ನಮ್ಮ ಬಂಜಾರ ಸಮಾಜ ಓಟ್ಲಿಂದ ಬಂದು ಹೆಚ್ಚಿಗೆ ಬಂದಿದೆ 35 MLAಗಳು. ಆದರೆ ಅದೇ ಈ ಹೆಚ್ಚಿಗೆ ಬಂದ ಕೇಸಿ ನೀವು ಸರ್ಕಾರ ಮಾಡಿಕೊಂಡು ಇದೇ ಬಂಜಾರ ಸಮಾಜ ಕುಡಿತಾ ಇದ್ದೀರಿ. ಕಾಂಗ್ರೆಸ್ನವರು ಅನ್ಯಾಯ ಮಾಡ್ತಾ ಇದ್ದೀರಿ, ಮೋಸ ಮಾಡ್ತಾ ಇದ್ದೀರಿ, ನಮ್ಗೆ ಸರಿಯಾಗಿ ನ್ಯಾಯ ಕೊಡ್ತಾ ಇಲ್ಲ. ಮುಂಬರ್ತಾ ದಿನಗಳಲ್ಲಿ ಅದೇ ಇದೇ ಬಂಜಾರ ಸಮಾಜದವರು ನಿಮಗೆ ಕಾಂಗ್ರೆಸ್ ತಾಂಡ ಬಚಾವ್ ಕಾಂಗ್ರೆಸ್ ಹಟಾವ್ ಚಳವಳಿಯನ್ನು ಮಾಡ್ತೇವೆ. ಬರ್ತಕ್ಕಂಥ ದಿನದಲ್ಲಿ ನಿಮ್ಮ ಚುನಾವಣೆಯಲ್ಲಿ ಒಂದು ಓಟ್ ನಿಮಗೆ ಕಾಂಗ್ರೆಸ್ ಸಿಗಲಾರ್ದು ಮಾಡ್ತಕ್ಕಂಥ ತಯಾರಿ ನಮ್ಮ ಬಂಜಾರ ಸಮಾಜದವರು ಮಾಡ್ತಾ ಇದ್ದಾರೆ.